ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸೌತೆಕಾಯಿ ತಾಲಿಪೆಟ್ಟು ಹೆಂಗೆ ಮಾಡೋದು ಹೇಳ್ತೀನಿ ಬರ್ರಿ. ನಾನು 4 ಸೌತೆಕಾಯಿ ತೊಗೊಂಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿನಿ. ಇದನ್ನು ಕೊಬ್ಬರಿ ತುರ್ದಂಗೆ ತುರಿಬೇಕು ನೋಡಿರಿ, ಈ ಥರ ಆಗಬೇಕು. ನಾನಿಲ್ಲಿ 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, ಜೋಳದ ಹಿಟ್ಟು ತೊಗೊಂಡೀನಿ. ಇದನ್ನು ಚೆಂದಾಗ ಸಾನಿಸ್ಕೋಬೇಕ್ರಿ. ಈಗ ಮಿಕ್ಸಿ ಹಾಕಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ಇಲ್ಲೇ ಹಸಿಮೆಣ್ಸಿನ್ಕಾಯಿ ಒಂದು 20 ತೊಗೊಂಡೀನಿ ರೀ. 4-5 ಗಡ್ಡಿ ಬೆಳ್ಳುಳ್ಳಿ ತೊಗೊಂಡಿನಿ. ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ. 4-5 ಇಂಚಷ್ಟು ಹಸಿ ಶುಂಠಿ ತೊಗೊಂಡಿನಿ. ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಹಾಕಿದ್ದೀನಿ. 2 ಸ್ಪೂನಷ್ಟು ಜೀರಿಗೆ ಹಾಕೋರಿ. ಜೀರಿಗೆ ನೀವು ಎಷ್ಟು ಹಾಕ್ತೀರಿ ಅಷ್ಟು ಟೇಸ್ಟ್ ಆಗುತ್ತೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೊಂಡು ಪೇಸ್ಟ್ ಮಾಡ್ಕೋರಿ. ಈಗ ನೋಡಿರಿ ಪೇಸ್ಟ್ ಹೆಂಗಾಗೈತೆ ಅಂಥೇಳಿ. ಇದನ್ನು ಈಗ ಸೈಡಿಗೆ ಇಡ್ತೀನಿ, ಮುಂದೇನು ಬೇಕಂತ ನೋಡೋಣ ಬರ್ರಿ. ನೋಡಿರಿ ಸೌತೆಕಾಯಿ ಫುಲ್ ಎಲ್ಲ ತುರಿದ ಮೇಲೆ ಹಿಂಗೆ ಕಾಣ್ಸಾಕತೈತಿ. ನೋಡಿರಿ ಸೌತೆಕಾಯಿ ಒಳಗೆ ಇದ್ರದ ನೀರು ಎಷ್ಟು ಇರ್ತೈತಿ. ಅವಾಗ 3 ಹಿಟ್ಟು ಸಾನಿಸ್ಕೊಂಡು ಇಟ್ಕೊಂಡಿರ್ವಿಲ್ಲ, ಅದನ್ನೀಗ ಇದಕ್ಕೆ ಹಾಕೋಬೇಕು. ಮಿಕ್ಸಿ ಮಾಡ್ಕೊಂಡಿದ್ದು ಪೇಸ್ಟ್ ಇದಕ್ಕೆ ಹಾಕೋರಿ. ಮತ್ತು ಅಜ್ವಾನ ಹಾಕೋರಿ, ಅರ್ಧ ಟೀ ಸ್ಪೂನ್ ಅರ್ಶಿನ ಹಾಕೋರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಉಪ್ಪು ಹಾಕೋರಿ, ಹಿಟ್ಟಿಗೆ ಎಷ್ಟು ಹಿಡಿಯುತ್ತಷ್ಟು. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿವೆಲ್ಲ ಅದನ್ನು ಹಾಕ್ರಿ. ಒಂದು ಬೌಲ್ನಷ್ಟು ಸಣ್ಣಗೆ ಹೆಚ್ಕೊಂಡಿರೋ ಟೊಮೆಟೊ ತೊಗೊಂಡಿನಿ. ಟೊಮೆಟೊದೊಳಗೂ ನೀರು ಇರುತ್ತೆ, ನೀವು ಕಲಸ್ಕೋಬೇಕಾದಾಗ ನೀರು ನೋಡ್ಕೊಂಡು ಹಾಕೋರಿ, ಮೀಡಿಯಮ್ ಆಗಿ ಕಲಸ್ಕೋರಿ ಈ ಥರ. ಇವಾಗ ನಾನು ತವಾ ಇಟ್ಟೀನಿ ಕಾಯಕ್ಕೆ. ಸ್ವಲ್ಪ ಕೈ ಹಸಿ ಮಾಡ್ಕೋರಿ ನೀರಿಂದ. ಇದನ್ನು ತವಾದಾಗ ಡೈರೆಕ್ಟ ತಟ್ಟಬೇಕು, ಅರ್ವಿ ಒಳಗೆ ತಟ್ಟಕ್ಕೆ ಹೋಗಬೇಡ್ರಿ. 2 ನಿಮಿಷ ತಾಟ್ ಮುಚ್ಚಿ ತೆಗೀರಿ. ತಾಟ್ ತೆಗೆದ್ಮೇಲೆ ಇದಕ್ಕೆ ಬ್ರಷಿಲೆ ಆಯಿಲ್ ಹಚ್ಚಿರಿ ಚಂದಾಗ. ಮತ್ತು ಇದನ್ನು ತಿರುಗಿಸ್ರಿ. ಈಗ ನೋಡಿ ಫ್ರೆಂಡ್ಸ್, ಇದೇ ಸೌತೆಕಾಯಿ ತಾಲಿಪೆಟ್ಟು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಫುಲ್ ಬಿಸಿಲು, ನಿಮ್ಮ ಫೇಸು ಡಲ್ ಆಗಿದೆಯಾ, ಟ್ಯಾನ್ ಆಗಿದೆಯಾ? ಹೀಗೆ ನೋಡ್ತಾ ಹೋಗಿ ಫ್ರೆಂಡ್ಸ್. ನಾಳೆ ನಿಮಗೆ ಒಂದು ಹೋಮ್ ರೆಮಿಡಿ ತಿಳಿಸ್ತಾ ಇದ್ದೀನಿ, ಪ್ಲೀಸ್ ಚೆಕ್ ಮಾಡಿ.